ಎಷ್ಟೊಂದು ಹತ್ತತ್ತು ಕೆಜಿ ಬರುತ್ತಾ? ಹತ್ ಹತ್ತತ್ತು ಕೆಜಿ ಬರುತ್ತಾ? ಹೌದಾ?
ಹತ್ತು ಕೆ ಜಿ ಬರಲ್ಲ,
ಬರಲ್ಲ, ಒಂದ್ ಐದು ಕೆಜಿ.
ಎಂಟು ಕೆ ಜಿ ಮೇಲೆ ಬರ್ತದೆ.
ಆರು ನಾಲ್ಕೈದು ಕೆಜಿ ಇಟ್ಕೊಳ್ಳ ಅಲ್ವಾ? ಇದು ಇದು ಐದು ಕೆಜಿ ಮೇಲೆ ಬರ್ಬೋದು ಇದು.
ಹಾಂ, ಎಂಟು ಕೆ ಜಿ ಬರ್ತದೆ.
ಹಾ, ಎಂಟು ಕೆಜಿ ಬರುತ್ತೆ. ಪರವಾಗಿಲ್ಲ, ಇನ್ನೂರು ಇನ್ನೂರ ಐವತ್ತಂದ್ರೆ. ಹಾ
ಇನ್ನೂರೈವತ್ತು ಯಾರು ಕೊಡ್ತಾರೆ? ಕೊಡಲ್ಲ.
ಹಾ ಅದೇ ಅದೇ.
ಇನ್ನೂರೈವತ್ತು ಯಾರು ಕೊಡೋದು ಅದಕ್ಕೆ? ಏನೋ ರೇಟ್ ಹೇಳ್ತಾರೆ.
ಹ್ಮ್ ಹ್ಮ್ ಬಂದಾಗ ರೇಟು ಅಲ್ವಾ, ವ್ಯಾಪಾರ ಮಾಡಿದಾಗ ಅಲ್ವಾ? ಅವ್ರದ್ದು ಇನ್ನೂರು ಇನ್ನೂರ ಐವತ್ತು. ಸ್ನೇಹಿತರೆ, ನಾನು ಇವತ್ತು ಅಕ್ಕಿರಾಂಪುರಕ್ಕೆ ಬಂದೆ. ಇಲ್ಲಿ akkirampura ಸಂತೆಯಲ್ಲಿ ಹಲಸಿನ ಹಣ್ಣು ವ್ಯಾಪಾರಿ ಇವರು ವ್ಯಾಪಾರ ಮಾಡ್ತಿದ್ದಾರೆ. ಕೆಂಪು ತೋಳೆ, ತುಮಕೂರಿನ ಜಿಲ್ಲೆ ಕೆಂಪು ತೋಳೆಗೆ ಫೇಮಸ್ಸು. ಒಂದು ಕಾಯಿ ಇನ್ನೂರಿಂದ ಇನ್ನೂರೈವತ್ತು. ಇವು ನಾಲ್ಕು ದಿನಕ್ಕೆ ಹಣ್ಣಾಗುತ್ತಾ? ರೆಡಿನಾ? ಹಣ್ಣೇನಾ? ಹಣ್ಣೇನಾ? ಓಹೋ, ಹಣ್ಣೇ ರೆಡಿ ಆಗಿದೆ. ಓಹೋ, ಕೆಂಪು ತೋಳೆ ಈಗಾಗಲೇ ಹಣ್ಣಾಗಿದ್ದಾವೆ. ಕೆಂಪು ತೋಳೆ ಈಗಾಗಲೇ ತುಂಬಾ ಪ್ರಖ್ಯಾತಿ ಪಡೆದುಕೊಂಡಿದೆ ತುಮಕೂರು ಜಿಲ್ಲೆ ಅಕ್ಕಿರಾಂಪುರದಲ್ಲಿ ಹಲಸು ವ್ಯಾಪಾರ.